ಭಾನುವಾರದ ಒಂದು ಬಿಸಿಲಿನ ಬೆಳಿಗ್ಗೆ ಊರಿನ ಆರು ಸ್ನೇಹಿತರು ರವಿ, ಅರ್ಜುನ್, ಸ್ನೇಹ, ವಿಕ್ರಮ್, ಅನಿತಾ ಮತ್ತು ಪ್ರಿಯಾ ಊರಿನ ಮಧ್ಯದಲ್ಲಿದ್ದ ದೊಡ್ಡ ಪುರಾತನ ಮರದ ಕೆಳಗೆ ಸೇರಿದರು. ರವಿ ಉತ್ಸಾಹದಿಂದ, "ಸರಿ, ಎಲ್ಲರೂ ಇಂದಿನ ನಮ್ಮ ಪುಟ್ಟ ಸಾಹಸಕ್ಕೆ ಸಿದ್ಧರಿದ್ದೀರಾ?" ಎಂದನು. ಅರ್ಜುನ್ ಕುತೂಹಲದಿಂದ, "ಖಂಡಿತವಾಗಿಯೂ, ಆ ಹಳೆಯ ಬಂಗಲೆಯಲ್ಲಿ ನಾವು ಅದ್ಭುತವಾದದನ್ನು ಕಂಡುಹಿಡಿಯುತ್ತೇವೆ" ಎಂದನು. ಸ್ವಲ್ಪ ಹಿಂಜರಿಕೆಯಿಂದ ಸ್ನೇಹ, "ಈ ಸಾರಿ ಅದು ತುಂಬಾ ಭಯಾನಕವಾಗಿಲ್ಲ ಎಂದು ಭಾವಿಸುತ್ತೇನೆ" ಎಂದಳು. ವಿಕ್ರಮ್ ನಗುತ್ತಾ, "ಓ, ಸುಮ್ಮನಿರಮ್ಮ, ದೆವ್ವ ಬರುವುದು ರಾತ್ರಿ ಹೊತ್ತಿನಲ್ಲಿ ಮಾತ್ರ, ನಮಗೇನೂ ಆಗುವುದಿಲ್ಲ" ಎಂದನು. ಅನಿತಾ ಧೈರ್ಯದಿಂದ, "ಬನ್ನಿ, ಒಳಗೆ ಹೋಗೋಣ, ಆ ಚೆಂಡನ್ನು ಹುಡುಕೋಣ ಮತ್ತು ಬೇಗನೆ ಹೊರಬರೋಣ" ಎಂದಳು. ಪ್ರಿಯಾ ಕುತೂಹಲದಿಂದ, "ನಮಗೆ ಅಲ್ಲಿ ಯಾವುದೇ ಆಶ್ಚರ್ಯಗಳು ಕಾದಿರಬಾರದು, ಅಷ್ಟೇ" ಎಂದಳು. ಹೀಗೆ ಹೆಜ್ಜೆ ಹಾಕಿ ಅವರು ಹಳೆಯ ಬಂಗಲೆಗೆ ಹೋಗಿದರು. ಪ್ರವೇಶದ್ವಾರವು ಸ್ವಲ್ಪ ತೆರೆದಿದ್ದು, ಬೆಳಗಿನ ಬೆಳಕು ಉದ್ದನೆಯ ನೆರಳುಗಳನ್ನು ಸೃಷ್ಟಿಸುತ್ತಿತ್ತು. ಅವರು ಒಳಗೆ ಕಾಲಿಟ್ಟಾಗ ವಾತಾವರಣ ಕುತೂಹಲ ಮತ್ತು ಸ್ವಲ್ಪ ಉದ್ವೇಗದಿಂದ ತುಂಬಿತ್ತು. ಮುರಿದ ಕಿಟಕಿಗಳಿಂದ ಬೆಳಕು ಜರಡಿ ಹಿಡಿದಂತೆ ಬರುತ್ತಿತ್ತು. ಧೂಳಿನ ಕಣಗಳು ಆ ಬೆಳಕಿನಲ್ಲಿ ನೃತ್ಯ ಮಾಡುತ್ತಿದ್ದವು. ಅರ್ಜುನ್ ತಮಾಷೆ ಮಾಡಿದ, "ಸರಿ, ದೆವ್ವ ನಮಗಾಗಿ ಏನಾದರೂ ನಿಧಿ ಬಿಟ್ಟು ಹೋಗಿದೆಯೇ ನೋಡೋಣ" ಎಂದನು. ಸ್ನೇಹ ಹೆದರಿಕೆಯಿಂದ, "ಆಶಾದಾಯಕವಾಗಿ ಕೇವಲ ಚೆಂಡು ಸಿಗಲಿ, ಬೇರೇನೂ ಬೇಡ" ಎಂದಳು. ಅವರು ಶೋಧನೆಯು ಹಳೆಯ ಪುಸ್ತಕದ ಕಪಾಟಿನ ಬಳಿ ತಲುಪಿದಾಗ ಅದು ಒಂದು ರಹಸ್ಯ ಬಾಗಿಲನ್ನು ಮರೆಮಾಡಿತ್ತು. ಉತ್ಸುಕನಾದ ಅರ್ಜುನ್, "ಏ, ಇಲ್ಲಿ ನೋಡಿ, ಇದು ಖಂಡಿತವಾಗಿಯೂ ಒಂದು ರಹಸ್ಯ ಮಾರ್ಗವಾಗಿರಬೇಕು" ಎಂದನು. ಸ್ನೇಹ ಹಿಂಜರಿದು, "ನಾವು ನಿಜವಾಗಿಯೂ ಇದರೊಳಗೆ ಹೋಗಬೇಕಾ?" ಎಂದು ಕೇಳಿದಳು. ಆದರೆ ಧೈರ್ಯಶಾಲಿಯಾದ ವಿಕ್ರಮ್, "ಬನ್ನಿ, ಇದೊಂದು ಸಾಹಸ, ಅದರೊಳಗೆ ಏನಿದೆ ನೋಡೋಣ" ಎಂದನು. ಅವರು ಆ ಮಾರ್ಗದೊಳಗೆ ನುಸುಳಿ ಅಲ್ಲಿ ಬಚ್ಚಿಟ್ಟಿದ್ದ ನಿಧಿಯ ರಾಶಿಯನ್ನು ಕಂಡರು. ಚಿನ್ನದ ನಾಣ್ಯಗಳು ಮತ್ತು ನೋಟಿನ ಕಂತೆಗಳು. ಅನಿತಾ ಕೂಗಿದಳು, "ಅಬ್ಬಾ, ನಾವಿದನ್ನು ನಿರೀಕ್ಷಿಸಿರಲಿಲ್ಲ." ಪ್ರಿಯ ಸುತ್ತಲೂ ನೋಡುತ್ತಾ, "ಆದರೆ ನಾವು ಜಾಗರೂಕರಾಗಿರಬೇಕು, ಯಾರಾದ್ರೂ ಬಂದರೆ?" ಎಂದಳು. ಅರ್ಜುನ್ ಕುತೂಹಲದಿಂದ ಹಳೆಯ ಪೆಟ್ಟಿಗೆಯನ್ನು ತೆರೆದಾಗ ಅಡಿಗಲ್ಲಿನ ಅತ್ತದಲ್ಲಿ ಹಳೆಯ ಪತ್ರವನ್ನು ಕಂಡುಹಿಡಿದನು. ನಿಧಾನವಾಗಿ ಓದಿ ಎಲ್ಲ ಮಕ್ಕಳ ಹೃದಯಗಳು ಜೋರಾಗಿ ಧಗಧಗಿಸುತ್ತಿತ್ತು. ಪತ್ರದಲ್ಲಿ ಬರೆಯಲಾಗಿತ್ತು, ಈ ಬಂಗಲೆ ಈಗ ನಮ್ಮ ಕಾರ್ಯಗಳಿಗೆ ಸುರಕ್ಷಿತವಲ್ಲ. ಊರಿನ ಜನರಿಗೆ ಶಂಕೆ ಹುಟ್ಟುವ ಮುನ್ನ ಇಲ್ಲಿ ಬಚ್ಚಿಟ್ಟಿರುವ ಚಿನ್ನ, ನೋಟಿನ ಕಂತೆಗಳು ಮತ್ತು ಇತರ ಸಂಪತ್ತುಗಳನ್ನು ಬೇರೆ ಸುರಕ್ಷಿತ ಸ್ಥಳಕ್ಕೆ ತಕ್ಷಣ ಸಾಗಣೆ ಮಾಡಬೇಕು. ಯಾವುದೇ ಚಿಹ್ನೆ ಬಿಟ್ಟುಬಿಡಬೇಡಿ. ಯಾರಿಗೂ ಈ ಬಗ್ಗೆ ತಿಳಿಯಬಾರದು. ತ್ವರಿತ ಕ್ರಮವೇ ಬೇಸರವನ್ನು ತಪ್ಪಿಸುತ್ತದೆ. ಅರ್ಜುನ್ ಬೆಚ್ಚಿಬಿದ್ದ, "ಅಯ್ಯೋ, ಇಲ್ಲಿ ನಿಜವಾಗಿಯೂ ಯಾರೋ ಅಕ್ರಮ ಚಟುವಟಿಕೆ ಮಾಡುತ್ತಿದ್ದಾರೆ" ಎಂದನು.
ಅಷ್ಟರಲ್ಲಿ ಹೆಜ್ಜೆಗಳ ಶಬ್ದ ಹತ್ತಿರವಾಗುತ್ತಿರುವುದನ್ನು ಅವರು ಕೇಳಿದರು. ರವಿ ತುರ್ತಾಗಿ ಪಿಸುಗುಟ್ಟಿದ, ಅವರು ನಮ್ಮನ್ನು ನೋಡುವ ಮುನ್ನ ನಾವಿಲ್ಲಿಂದ ಹೊರಡಬೇಕು. ಅವರು ಬೇಗನೆ ಬಂಗಲೆಯಿಂದ ಹೊರಟರು. ಹೃದಯದಲ್ಲಿ ರೋಮಾಂಚನ ಮತ್ತು ಅಸಹಜ ಭಾವನ ಬೆರಸುಕೊಂಡಿತ್ತು. ಅರಿವಾಯಿತು, ಈ ರಹಸ್ಯದ ಹಂತವು ದೆವ್ವದ ವಿಷಯವಲ್ಲ, ಬದಲಾಗಿ ಬಂಗಲೆಯ ಅಡಗಿ ನಡೆಯುತ್ತಿದ್ದ ಅಕ್ರಮ ಚಟುವಟಿಕೆಗಳ ಬಗ್ಗೆಯೇ. ಬಂಗಲೆಯಿಂದ ಹೊರಬರುವಾಗ ಮಕ್ಕಳಿಗೆ ತಿಳಿದು ಬಂದಿತ್ತು, ಅವರು ಕಂಡದ್ದೇ ಕೇವಲ ಚಿನ್ನ ಹಣ ಅಲ್ಲ, ಕೆಲವರು ಹಳೆಯ ಅರಮನೆಯ ವಸ್ತುಗಳನ್ನು ಕಳದಿ ಬಂಗಲೆಗೆ ಸಾಗಿಸುತ್ತಿದ್ದಾರೆ. ಈ ಸಾಹಸ ಕೇವಲ ಒಂದು ಪುಟ್ಟ ಚೆಂಡಿನ ಹುಡುಕಾಟದಿಂದ ಪ್ರಾರಂಭವಾಗಿದ್ದರೂ ಈಗ ಅವರಿಗೆ ನಿಜವಾದ ಅಪಾಯ ಮತ್ತು ರಹಸ್ಯವನ್ನೇ ಎದುರಿಸುತ್ತಿದೆ ಎಂಬುದನ್ನು ತೋರಿಸಿತ್ತು. ಅವರು ಅಂದುಕೊಂಡದ್ದಕ್ಕಿಂತ ಈ ಕಥೆಯಲ್ಲಿ ಇನ್ನೂ ಹೆಚ್ಚಿನ ರಹಸ್ಯವಿದೆ ಮತ್ತು ಅವರ ಸಾಹಸ ಈಗಷ್ಟೇ ಪ್ರಾರಂಭವಾಗಿದೆ.
ಇಷ್ಟ ಆಯ್ತಾ? ಹೀಗೆ ಇನ್ನಷ್ಟು ನೋಡ್ಬೇಕಾ? ಅಂದ್ರೆ ನಮ್ಮ PannaStories ಚಾನೆಲ್ಗೆ Subscribe ಮಾಡಿ.